ಇವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬಾಣಾವರದಲ್ಲಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಸಾಹಿತ್ಯ ಭಿನ್ನ ಹಿನ್ನೆಲೆಗಳ ಒಂದು ದಿನದ ಸಂಕೀರ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತಿನ ವ್ಲಾಗ್ ಕೂಡ ಅದೇ ಆಗಿರುತ್ತೆ. ನೋಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಬೇಗ ನಮ್ಮ ಹುಡುಗಿನ ಲಾವಣ್ಯನ ಬೇಗ ಬೆಳೆಸ್ಬಿಡಿ.
ನನ್ನ ಫಂಕ್ಷನ್ಸ್ ಅತಿಥಿಗಳು ಬರ್ತಿದ್ದಾರೆ. ನಮ್ಮ ಪ್ರಿನ್ಸಿಪಾಲ್, ಫಂಕ್ಷನ್ ಅತಿಥಿಗಳು. ಫಂಕ್ಷನ್ ಸ್ಟಾರ್ಟ್ ಆಗ್ತಿದೆ.
ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಒಂದು ಹಳ್ಳಿಯ ಒಂದು ಕಾಲೇಜಿಗೆ ಬಂದು ಇಂತಹ ವಿಚಾರ ಸಂಕಿರಣ ಅಥವಾ ಸೆಮಿನಾರ್ ಅಂತ ಏನು ಕರಿತೀವಿ, ಅದನ್ನು ಹಮ್ಮಿಕೊಂಡಿರೋದು ನಿಜವಾಗಿಯೂ ಕೂಡ ಹೆಮ್ಮೆ ಪಡುವಂತಹ ವಿಷಯ. ಸಾಮಾನ್ಯವಾಗಿ ಸಾಹಿತ್ಯ ಅಕಾಡೆಮಿಯವರು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಸೆಮಿನಾರ್ಗಳನ್ನು ಆಯೋಜನೆ ಮಾಡ್ತಾರೆ. ಆ ಅಂತಾರಾಜ್ಯ ಮಟ್ಟದಲ್ಲಿ ಕನ್ನಡದ ಸಾಹಿತ್ಯದ ಕುರಿತು ಕಮ್ಮಟಗಳನ್ನು ಏರ್ಪಡಿಸುವಂತಹ ಅಕಾಡೆಮಿ. ಅಧ್ಯಕ್ಷರಾದಂತಹ ಎಲ್ ಎನ್ ಮುಕುಂದರಾಜ್ ಸರ್ ಅವರು ಆ ವೇದಿಕೆ ಮೇಲೆ ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ದೊರೇಶ್ ಬಿಳಿಕೆರೆ, ಪ್ರಾಂಶುಪಾಲರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು. ಸುಜಾತ ಹೆಚ್ ಆರ್, ಸದಸ್ಯ ಸಂಚಾಲಕರು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ. ಕರಿಯಪ್ಪ ಎನ್, ರಿಜಿಸ್ಟ್ರಾರ್, ಕರ್ನಾಟಕ ಸಾಹಿತ್ಯ ಅಕಾಡೆಮಿ. ಕಮಲಾ ನರಸಿಂಹ, ಗೌರವ ಕಾರ್ಯದರ್ಶಿಗಳು, ಗೊರೂರು ಸಾಹಿತ್ಯ ಪ್ರತಿಷ್ಠಾನ. ಶಿವಶಂಕರ್ ಮೂರ್ತಿ ಎಸ್ ಎಂ, ಇತಿಹಾಸ ಸಹ ಪ್ರಾಧ್ಯಾಪಕರು. ಶಿವಪ್ರಸಾದ್ ಎಚ್ ಜಿ, ರಾಜ್ಯಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕರು. ಎಚ್ ಎಲ್ ಮಲ್ಲೇಶ್ ಗೌಡ, ಅಧ್ಯಕ್ಷರು, ಕರ್ನಾಟಕ ಸಾಹಿತ್ಯ ಪರಿಷತ್ತು ಹಾಸನ. ಇವರೆಲ್ಲರೂ ಕೂಡ ಪ್ರಾರ್ಥನೆಯೊಂದಿಗೆ ಆರಂಭಿಸೋಣ. ಪೂಜಾ ಮತ್ತು ತಂಡ ಬಂದು ಪ್ರಾರ್ಥನೆಯನ್ನ ನೆರವೇರಿಸ.
ವಿದ್ಯಾರ್ಥಿಗಳೇ, ನಾನಾಗಲೇ ಹೇಳ್ದಂಗೆ ಎರಡು ದಿನಗಳ ಹಿಂದೆ ನಮ್ಮ ಕನ್ನಡ ಭಾಷೆಯ ಸಾಹಿತ್ಯದ ಒಂದು ಆ, ಅಪ್ರತಿಮ ಸಾಹಿತಿ ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ, ಎಸ್ ಎಲ್ ಭೈರಪ್ಪನವರು. ಅದು ನಮ್ಮ ಹಾಸನ ಜಿಲ್ಲೆಯವರೇ ಆಗಿರೋದು ನಮಗೆ ಹೆಮ್ಮೆಯ ವಿಷಯ. ಹಾಸನ ಜಿಲ್ಲೆ ಹಲವಾರು ಸಾಹಿತಿಗಳನ್ನ ಆ, ಕೊಡುಗೆಯಾಗಿ ನಮ್ಮ ದೇಶಕ್ಕೆ ಕೊಟ್ಟಿದೆ. ಅಂಥದ್ರಲ್ಲಿ ಎಸ್ ಎಲ್ ಭೈರಪ್ಪ, ಈ ಇತ್ತೀಚೆಗೆ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ ಪಡೆದಂತಹ ಬಾನು ಮುಷ್ತಾಕ್, ಇಂಗ್ಲಿಷ್ ಸಾಹಿತ್ಯಕ್ಕೆ ಅಡಿಗಲ್ಲು ಹಾಕಿದಂತಹ ರಾಜಾರಾವ್, ಆ, ಈ- ಆ, ಪ್ರಾಚೀನ ಕನ್ನಡ ಸಾಹಿತ್ಯದ ಹರಿಹರ, ಇವರೆಲ್ಲರೂ ಕೂಡ ಹಾಸನ ಜಿಲ್ಲೆಯವರೇ ಆಗಿರೋದು ನಮಗೆ ಹೆಮ್ಮೆಯ ವಿಷಯ. ಅಂತಹ ಆ, ಸಾಲಿನಲ್ಲಿ ನಿಂತಿದ್ದಂತಹ ಎಸ್ ಎಲ್ ಭೈರಪ್ಪನವರು ಪದ್ಮಭೂಷಣ ಪ್ರಶಸ್ತಿಯನ್ನ ಪಡೆದವರು. ನಮ್ಮ ಕನ್ನಡ ಭಾಷೆಯನ್ನ ಮತ್ತೆ ಕನ್ನಡ ಸಾಹಿತ್ಯವನ್ನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಿದ್ರು ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ. ಹಾಗಾಗಿ ಅವರ ಆ, ನಿಧನಕ್ಕೆ ನಾವು ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತಂದ್ರೆ ನಾವು ಒಂದು ನಿಮಿಷ ಒಂದು ಮೌನಾಚರಣೆ ಮಾಡುವ ಮೂಲಕ ಅವರಿಗೆ ಗೌರವ ಸಲ್ಲಿಸೋಣ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಗೊರೂರರ ಕೃತಿಯಲ್ಲಿ ನಾವು ಗ್ರಾಮೀಣ ಜೀವನದ ಬಗ್ಗೆ ನೋಡ್ತೀವಿ. ಅವರಲ್ಲಿ ಹೇಳ್ತಾರೆ ಗ್ರಾಮೀಣ ಜೀವನದ ಬಗ್ಗೆ, ಹಳ್ಳಿ ಅಂದರೆ ಕೇವಲ ಅದು ಮನೆ ಮನೆಗಳ ಗುಂಪಲ್ಲ, ಅದು ಒಟ್ಟಾಗಿ ಬದುಕುವ ಒಂದು ದೊಡ್ಡ ಕುಟುಂಬ ಅಂತ. ಅದೇ ರೀತಿ ಇವತ್ತು ನಮ್ಮ ಜೊತೆ ಒಂದು ದೊಡ್ಡ ಕುಟುಂಬ ಇದೆ, ಅದೇ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು. ಈ ಕುಟುಂಬದ ಚಿಂತಕರು, ಕವಿಗಳು ಹಾಗೂ ವಾಗ್ಮಿಗಳು ಆಗಿರುವಂತಹ ಈ ಕುಟುಂಬದ ಅಧ್ಯಕ್ಷರು ಎಲ್ ಎನ್ ಮುಕುಂದರಾಜ್ ಅವರು ನಮ್ಮೊಂದಿ ನಮ್ಮೊಂದಿಗಿದ್ದಾರೆ. ಸರ್ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ. ಗೊರೂರರ ಸಣ್ಣ ಕಥೆಗಳಲ್ಲೊಂದಾದ ಕೃತಿಯು ಚಲನಚಿತ್ರವಾಗಿದೆ. ಇದು ಇಲ್ಲೇ ಸಮೀಪದ ಕಳಸಾಪುರದಲ್ಲಿ ಚಿತ್ರಣಗೊಂಡಿದೆ ಅನ್ನೋದು ಕೂಡ ವಿಶೇಷ. ಇಲ್ಲಿ ವ್ಯಕ್ತಿಗಿಂತ ವ್ಯಕ್ತಿತ್ವ ಬಹಳ ಮುಖ್ಯ ಅಂತ ಗೊತ್ತಾಗುತ್ತೆ. ಸೊ ನಮ್ಮ ಕಾಲೇಜಿನ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಸಹ ನಮ್ಮಲ್ಲಿ ಪ್ರೋತ್ಸಾಹವನ್ನು ಹುರಿದುಂಬಿಸುತ್ತಾ ಈ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿರುವಂತಹ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ದೊರೇಶ್ ಬಿಳಿಕೆರೆ ಸರ್ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿನ ಗೊರೂರವರ ಕೃತಿಗೆ ನೀಡಿದ್ದಾರೆ. ಈ ಕೃತಿ ಅಮೆರಿಕಾದಲ್ಲಿ ಗೊರೂರು. ಸೊ ಈ ಕೃತಿಯನ್ನ ನಾನು ಈ ದಿನ ನೆನೆಯುತ್ತಾ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯರು, ಸಂಚಾಲಕರು ಹಾಗೂ ಪ್ರಬುದ್ಧರು ಆಗಿರುವಂತಹ ಸುಜಾತ ಎಚ್ ಆರ್ ಮೇಡಮ್ ರವರನ್ನು ತಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತೇನೆ. ಮೇಡಮ್, ತಮಗೂ ಕೂಡ ಸ್ವಾಗತ.
ಊರು ನಮಗೆ ಜನ್ಮನ ನೀಡುತ್ತದೆ. ಕನ್ನಡದ ಮಟ್ಟಿಗೆ ಊರು ಅಂತ ಅಂದ್ರೆ ಬಹಳ ಪ್ರಸಿದ್ಧವಾಗಿವೆ. ಈಗ ರನ್ನ ಅಂದಿದ ತಕ್ಷಣ ನಮ್ಮೆಲ್ಲರ ಮನಸ್ಸಿಗೆ ಬರೋದು ಮುಧೋಳ. ಆ, ಕು- ಕುವೆಂಪು ಅವರ ನೆನೆದ ತಕ್ಷಣ ಕುಪ್ಪಳ್ಳಿ ನೆನಪಾಗುತ್ತೆ. ಆ, ರಾಮಚಂದ್ರಪ್ಪರವರ ನೆನ್ ನೆನಪಿಸ್ಕೊಂಡಾಗ ಬರ್ಗೂರ್ ನೆನಪಾಗುತ್ತೆ. ಅದೇ ರೀತಿ ರಾಮಸ್ವಾಮಿ ಅಯ್ಯಂಗಾರ್ ಅವರನ್ನ ನೆನೆಸ್ಕೊಂಡಿದ ತಕ್ಷಣ ನಮಗೆ ಗೊರೂರು ನೆನಪಾಗುತ್ತೆ. ಹಾಗೆ ಊರಿಗೆ ಒಂದು ಮರು ಹುಟ್ಟು ಅಥವಾ ಮರು ಜನ್ಮವನ್ನ ನೀಡಿದ್ದ ಸಾಧಕರಾದ ಗೊರೂರವರ ಊರನ್ನು ನೆನೆಯುತ್ತಾ ಈ ದಿನ ಆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು ಇದರ ರಿಜಿಸ್ಟ್ರಾರ್ ಆಗಿರುವಂತಹ ಶ್ರೀ ಕರಿಯಪ್ಪ ಎನ್ ಸವರ ಅವರನ್ನು ತಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತೇನೆ. ತಮಗೆ ಸ್ವಾಗತ ಸರ್. ನಾವೆಲ್ಲರೂ ಪಠ್ಯನ ಓದ್ತೀವಿ, ಅದೇ ಆದರೆ ನಾವೇ ರಚಿಸಿರೋ ಪಠ್ಯವನ್ನ, ಆ ಕೃತಿಯನ್ನ ನಮ್ಮ ಪಠ್ಯದಲ್ಲಿ ಓದೋಕೆ ಸಾಧ್ಯನಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಸೊ ಈ ಪ್ರಶ್ನೆಗೆ ಉತ್ತರನ ಕೊಟ್ಟಿದ್ದಾರೆ ಗೊರೂರವರು. ಅವರೇ ರಚಿಸಿರುವಂತಹ ಕೃತಿಯನ್ನ ಅವರ ಮೆಟ್ರಿಕ್ನಲ್ಲಿ ಅವರು ಓದಿದ್ರಂತೆ ಅವರ ಪಠ್ಯವಾಗಿ. ಸೊ ಈ ಸಾಧನೆಯನ್ನ ನಾವು ಈ ದಿನ ನೆನೆಯುತ್ತಾ ನಮ್ಮೊಡನೆ ಇರುವಂತಹ ಸಾಧಕರಾದ ಸಾಹಿತ್ಯ ಪರಿಷತ್ ಬೆಂಗಳೂರು ಇದರ ಗೌರವ ಕಾರ್ಯದರ್ಶಿಗಳಾಗಿರುವಂತಹ ಕಮಲಾ ನರಸಿಂಹ ಮೇಡಮ್ ರವರನ್ನು ನಮ್ಮೆಲ್ಲರ ಪರವಾಗಿ ಸ್ವಾಗತಿಸೋಣ. ಮೇಡಮ್, ತಮಗೆ ಹೃತ್ಪೂರ್ವಕವಾದ ಸ್ವಾಗತಗಳು. ಹಾಸನದ ಅರ್ಕಲ್ಗೂಡಲ್ಲಿ ಗೊರೂರಿದೆ. ಸೊ ಈ ಊರಿನಲ್ಲಿ ಜನಿಸಿರೋ ಅಂಥವ್ರು ಗೊರೂರವರು. ಇವರು ಗಾಂಧಿಯವರ ಅಭಿಮಾನಿ ಅನ್ನಬಹುದು ಅಥವಾ ಅವರಿಂದ ಪ್ರಭಾವಿತರಾಗಿದ್ರು ಅಂತ ಹೇಳ್ಬೋದು. ಇವರು ವಿದ್ಯಾಸ ವಿದ್ಯಾಭ್ಯಾಸವನ್ನೇ ತೊರೆದ್ಬಿಟ್ಟು ಇವರು ಫ್ರೀಡಮ್ ಸ್ಟ್ರಗಲ್ನಲ್ಲಿ ಪಾಲ್ಗೊಂಡಿದ್ರಂತೆ. ಈಗ ಸ್ವತಂತ್ರ ಚಳುವಳಿಗೆ ತಮ್ಮ ಕೊಡುಗೆಯನ್ನ ನೀಡಿ ಇತಿಹಾಸದಲ್ಲಿ ತಮ್ಮ ಹೆಸರನ್ನ ಸೇರಿಸ್ಕೊಂಡಿದ್ದಾರೆ ಗೊರೂರವರು. ಈ ಇತಿಹಾಸವನ್ನ ನೆನೆಯುತ್ತಾ ನಮ್ಮ ಕಾಲೇಜಿನ ಸಹ ಪ್ರಾಧ್ಯಾಪಕರಾದ ಇತಿಹಾಸದ ವಿಭಾಗದ ಸಹ ಪ್ರಾಧ್ಯಾಪಕರು ಹಾಗೂ ನಮ್ಮ ಸ್ಟಾಫ್ ಸೆಕ್ರೆಟರಿ ಆಗಿರುವಂತಹ ಶಿವ ಶಿವಶಂಕರಮೂರ್ತಿ ಸರ್ ಎಸ್ ಎಂ ಇವರಿಗೆ ಸುಸ್ವಾಗತ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಗೊರೂರಿಗೆ ದೊರೆತಂತಹ ರಾಜ್ಯ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನು ಸ್ಮರಿಸುತ್ತಾ ನಮ್ಮ ಕಾಲೇಜಿನ ರಾಜ್ಯಶಾಸ್ತ್ರದ ಸಹಾಯಕ ಪ್ರಾಧ್ಯಾಪಕರಾದಂತಹ ಶಿವ್ ಶಿವಪ್ರಸಾದ್ ಹೆಚ್ ಸಿ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತ. ಗೊರೂರರ ಐವತ್ತೈದನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಅದೇ ರೀತಿ ಈ ದಿನ ಅದನ್ನು ನಾನು ಸ್ಮರಿಸುತ್ತಾ ನಮ್ಮ ಕಾಲೇಜಿನಲ್ಲಿ ಗೋಷ್ಠಿಗಳು ಈ ದಿನದ ಕಾರ್ಯಕ್ರಮದ ಪ್ರಮುಖ ಕೇಂದ್ರ ಬಿಂದು. ಈ ಗೋಷ್ಠಿಗಳನ್ನು ನಡೆಸಿಕೊಡುವಂತಹ ವ್ಯಕ್ತಿಗಳು ನಮ್ಮೊಡನೆ ಇದ್ದಾರೆ. ಮೊದಲನೇದಾಗಿ doctor H L Mallesh Gowda sir, ಅಧ್ಯಕ್ಷರು, ಕರ್ನಾಟಕ ಸಾಹಿತ್ಯ ಪರಿಷತ್ ಹಾಸನ, ಇವರನ್ನು ನಾವು ಸ್ವಾಗತಿಸೋಣ.
ಸಾಹಿತಿಗಳಾದ ಕೃಷ್ಣಮೂರ್ತಿ ಬಿಳಿಗೆರೆ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತ. ಸಾಹಿತಿಗಳಾದಂತಹ ಹರೀಶ್ ಕಟ್ಟೆಬೆಳಿ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತ. ಎಲ್ಲರೂ ಚಪ್ಪಾಳೆಯ ಮೂಲಕ ಸರ್ ಅವರನ್ನು ಸ್ವಾಗತಿಸಬೇಕೆಂದು ಕೋರುತ್ತೇನೆ. ಹರೀಶ್ ಸರ್ ತಮಗೆ ಸ್ವಾಗತ. ಬಿಳಿಗೆರೆ ಕೃಷ್ಣಮೂರ್ತಿ ಸರ್ ತಮಗೂ ಕೂಡ ಆತ್ಮೀಯವಾದ ಸ್ವಾಗತ. ಗೊರೂರವರ ಹಲವಾರು ಕಾದಂಬರಿಗಳು ಚಲನಚಿತ್ರವಾಗಿವೆ. ಆ ಕಾದಂಬರಿಗಳಾದ ಊರ್ವಶಿ, ಹೇಮಾವತಿ ಈ ಕಾದಂಬರಿಗಳನ್ನು ನೆನೆಯುತ್ತಾ ನಮ್ಮ ಕಾಲೇಜಿನ Netravati madam, Yoganand sir, Gagana madam, ಅದೇ ರೀತಿ ಪ್ರಶಾಂತ್ ಸರ್ ಇವರೆಲ್ಲರನ್ನು ಸ್ವಾಗತಿಸುತ್ತೇನೆ. ಪತ್ರಿಕೋದ್ಯಮ ಮಿತ್ರರಾದ ಪತ್ರಿಕೋಮ ಪತ್ರಿಕೋದ್ಯಮ ಮಿತ್ರರಾದವರು ನಮ್ಮೊಡನಿದ್ದಾರೆ. ಅವರೆಲ್ಲರಿಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ. ಮಾತನಾಡುವ ಬಾಯಿಯಷ್ಟೇ ಕೇಳುವ ಕಿವಿಗಳು ಕೂಡ ಶ್ರೇಷ್ಠ, ಹೌದಲ್ವಾ? ಹಾಗಾಗಿ ಸಭಿಕರಾಗಿರುವ ತಮ್ಮೆಲ್ಲರಿಗೂ ನಮ್ಮ ಪರವಾಗಿ, ಕಾಲೇಜಿನ ಪರವಾಗಿ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲರ ಪರವಾಗಿ ಆತ್ಮೀಯ ವಿದ್ಯಾರ್ಥಿಗಳೇ ನಿಮಗೆ ಸುಸ್ವಾಗತ. ಧನ್ಯವಾದಗಳು.
ಪ್ರಾಸ್ತಾವಿಕ ನುಡಿಯನ್ನ ನುಡಿಯಲಿದ್ದಾರೆ ಕರಿಯಪ್ಪ ಸರ್, ರಿಜಿಸ್ಟ್ರಾರ್, ಕರ್ನಾಟಕ ಸಾಹಿತ್ಯ ಅಕಾಡೆಮಿ.
ಅಂಥವರ ಒಂದು ಪರಿಚಯವನ್ನು ನಾವು ಈ ದಿನ ನಿಮಗೆ ಮಾಡಿಕೊಡ್ತಾ ಇದ್ದೀವಿ. ಆ ಪರಿಚಯ ನಿಮಗೆ ಮುಂದೆ ಹಲವಾರು ಜನ ಸಾಹಿತಿಗಳ ಬಗ್ಗೆ ಓದಲಿಕ್ಕೆ, ಸಾಹಿತ್ಯ ಕ್ಷೇತ್ರದಲ್ಲಿ ಕಾಲಿಡಲಿಕ್ಕೆ, ಹಲವಾರು ಕೃತಿಗಳನ್ನು ಓದಲಿಕ್ಕೆ, ಜೊತೆಗೆ ನಿಮ್ಮಲ್ಲೂ ಒಬ್ಬ ಬರಹಗಾರ ಇರ್ತಾನೆ, ನಿಮ್ಮಲ್ಲಿರುವಂತಹ ಬರಹಗಾರ ಜಾಗೃತಗೊಳ್ಳಲಿಕ್ಕೆ ಈ ಒಂದು ಕಾರ್ಯಕ್ರಮ ಸಹಕಾರಿಯಾಗುತ್ತೆ ಅನ್ನುವ ಅಂತ ನಾನು ಭಾವಿಸ್ತೀನಿ. ನಾನು ಬಹುತೇಕ ಇನ್ನು ಟೈಮು ಬಹಳ ಆಗಿರೋದ್ರಿಂದ ನಾನೇನು ಹೆಚ್ಚು ಮಾತಾಡೋದಿಲ್ಲ. ನಾನು ಆಗಲೇ ಹೇಳಿದಾಗೆ ಬಹಳ ಅಚ್ಚುಕಟ್ಟಾಗಿ ಇಂತಹ ಒಂದು ಸ್ಥಳದಲ್ಲಿ ಇಷ್ಟೊಂದು ಜನ ವಿದ್ಯಾರ್ಥಿಗಳನ್ನು ಸೇರಿಸಿ ನಾವು ಸಾಹಿತ್ಯ ಅಕಾಡೆಮಿಯವರು ಖುಷಿ ಪಡೋ ರೀತಿ ಕಾರ್ಯಕ್ರಮವನ್ನು ಸಂಘಟಿಸಿದಂತಹ ಪ್ರಾಂಶುಪಾಲರಿಗೆ ನಾನು ಸಾಹಿತ್ಯ ಅಕಾಡೆಮಿ ವತಿಯಿಂದ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕಾರ್ಯಕ್ರಮವನ್ನ ಉದ್ಘಾಟಿಸಿದಂತಹ ಗಣ್ಯರಿಗೆಲ್ಲರಿಗೂ ಧನ್ಯವಾದಗಳು. ಎಲ್ ಎನ್ ಮುಕುಂದರಾಜ್ ಸರ್, ಅಧ್ಯಕ್ಷರು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ. ಇವರ ನುಡಿಯನ್ನ ನಾವು ಯೂಟ್ಯೂಬಲ್ಲೆಲ್ಲ ಕೇಳಿದೀವಿ. ಬಹಳ ಚೆನ್ನಾಗಿ ಮಾತಾಡ್ತಾರೆ. ಅವರ ಒಂದು ಈ ಉ- ಉದ್ಘಾಟನಾ ನುಡಿಯನ್ನ ಕೇಳುವ ತವಕದಲ್ಲಿರುವಂತಹ ಎಲ್ಲ.
ಚಲ್ವರ್ಕಳ್ ಈ ಥರದ್ದೆಲ್ಲ ಹೇಳಿದ್ದಾನೆ ಕವಿರಾಜ ಮಾರ್ಗ, ಕನ್ನಡಿಗರು ಹೇಗಿದ್ದಾರೆ ಅಂತ. ಅದ್ರ ಜೊತೆಗೆ ಒಂದು ಮಾತು ಹೇಳ್ತಾನೆ, ಗುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳು. ಇವರು ಯಾವ ಉದ್ಗ್ರಂಥಗಳನ್ನು ಓದದಲೇ ಇದ್ದಾಗ್ಯೂ ಕೂಡ ಮಹಾಕಾವ್ಯಗಳನ್ನು ಪ್ರಯೋಗ ಮಾಡೋದ್ರಲ್ಲಿ ಒಂದು ಪರಿಣಿತ ಮತಿಯನ್ನ ಕನ್ನಡಿಗರು ಹೊಂದಿದ್ದಾರೆ. ನೋಡಿ, ಅದರ ಉದಾಹರಣೆಯಾಗಿ ಅದು ಹೇಗಾಯಿತು ಅಂತಂದ್ರೆ, ಕನ್ನಡದಲ್ಲಿ ನಮ್ಮಲ್ಲಿ ಜನಪದ ಮಹಾಕಾವ್ಯಗಳು ಎಷ್ಟೊಂದು ಸೃಷ್ಟಿಯಾದವು. ಒಂದು ಮಂಟೇಸ್ವಾಮಿ ಕಾವ್ಯ ಇರ್ಬೋದು, ಮಲೆ ಮಹದೇಶ್ವರ ಇರ್ಬೋದು, ಅಥವಾ ಬಿಳಿಗಿರಿ ರಂಗನ ಕಾವ್ಯ, ನಂಜುಂಡೇಶ್ವರನ ಕಾವ್ಯ, ಅರ್ಜುನ ಜೋಗಿ ಕಾವ್ಯ, ಸವದತ್ತಿ ಯಲ್ಲಮ್ಮನ ಕಾವ್ಯ, ಇವೆಲ್ಲ ಯಾವುದಾದ್ರೂ ರಾಜಾಸ್ಥಾನದಲ್ಲಿ ಕುಳಿತ ಕವಿಗಳು ಬರೆದಿದ್ದೀರಾ? ಇಲ್ಲ. ಸಾಮಾನ್ಯ ಜನ, ಅನಕ್ಷರಸ್ಥ ಜನ, ಅತ್ಯಂತ ತಳ ಸಮುದಾಯಗಳಿಗೆ ಸೇರಿದವರು, ಅಸ್ಪೃಶ್ಯರು, ಮುಖ್ಯವಾಗಿ ನಮ್ಮ ಹೆಣ್ಣು ಮಕ್ಕಳು. ಆ ಹೆಣ್ಣು ಮಕ್ಕಳು ರಚನೆ ಮಾಡಿರುವಂಥ ಮಹಾಕಾವ್ಯಗಳು ಯಾವ ಹೆಣ್ಣು ಮಕ್ಕಳನ್ನ ಸಾವಿರಾರು ವರ್ಷಗಳಿಂದ ಇಲ್ಲಿ ತುಳಿದು ಬಿಡಲಾಗಿತ್ತೋ ಆ ಹೆಣ್ಣು ಮಕ್ಕಳು ತಮ್ಮ ಅಭಿವ್ಯಕ್ತಿಯ ಕ್ರಮವಾಗಿ ಅಕ್ಷರ ಗೊತ್ತಿಲ್ಲದಲೇ ಇದ್ರು ನಾಲಿಗೆಯಲ್ಲೇ ಅದನ್ನು ಸೃಷ್ಟಿಸಿ ಮಾಡಿ ಪೀಳಿಗೆಯಿಂದ ಪೀಳಿಗೆಗೆ ಅದನ್ನು ತಗೊಂಡೋದ್ರಲ್ಲ, ಅಂಥ ಜನರು ಸಾಹಿತ್ಯವನ್ನು ಸೃಷ್ಟಿ ಮಾಡುವ ಸಾಮರ್ಥ್ಯ ಇದ್ದಂಥ ಜನರಿ ಜನರಿಗೆ ನಾವು ಮತ್ತೆ ನಮ್ಮ ಶಿಷ್ಟ ಸಾಹಿತ್ಯವನ್ನು ತಗೊಂಡೋಗಿ ವಾಪಸ್ಸು ಕೊಡಬೇಕಾಗಿರೋ ಕೆಲಸ, ಜವಾಬ್ದಾರಿ ನಮ್ಮದಾಗಿದೆ. ಸಾಹಿತ್ಯ ಅಕಾಡೆಮಿ ಅಂತ ಒಂದು ಸಂಸ್ಥೆ, ಸಾಹಿತ್ಯ ಪರಿಷತ್ತಿನಂಥ ಸಂಸ್ಥೆಗಳು ಮಾಡಬೇಕಾಗಿರೋದು ಇಂಥ ಕೆಲಸಗಳನ್ನೇ. ಆ ಕೆಲಸಗಳನ್ನು ಮಾಡುವ ಜವಾಬ್ದಾರಿ ಮತ್ತು ಹೊಣೆಗಾರಿಕೆಯ ಕಾರಣಕ್ಕಾಗಿ ಸಾಹಿತ್ಯ ಅಕಾಡೆಮಿ ಇಷ್ಟೆಲ್ಲ ಮಾಡ್ತಾ ಇದೆ. ಸಾಹಿತ್ಯ ಅಕಾಡೆಮಿ ಕಳೆದ ಒಂದು ಒಂದೂವರೆ ವರ್ಷಗಳಿಂದ ಏನೆಲ್ಲ ಮಾಡಿದೆ ಅನ್ನೋಂಥದ್ದನ್ನು ನಿಮ್ಗೆ ಹೇಳಕ್ ಹೋಗಲ್ಲ. ಚಕೋರದ್ದಂತೂ ನಮ್ಮ ಕರಿಯಪ್ಪ ಅವ್ರು ಹೇಳಿದ್ರು. ಅಷ್ಟೇ ಅಲ್ಲ, ಅನೇಕ ಪುಸ್ತಕ ಯೋಜನೆಗಳನ್ನು ನಾವು ಮಾಡಿದ್ದೀವಿ. ಈಗಾಗಲೇ ಮಹಿಳಾ ಮುನ್ನಡೆ ಅಂತ ಐವತ್ತು ಪುಸ್ತಕಗಳು ಮುನ್ ಮುದ್ರಣಕ್ಕೆ ಹೋಗಿದ್ದಾವೆ. ಏನದು ಮಹಿಳಾ ಮುನ್ನಡೆ ಅಂತಂದರೆ, ಪ್ರಜಾಪ್ರಭುತ್ವ ಅನ್ನೋದಕ್ಕೆ ಕನ್ನಡದ ಶಬ್ದ ಮುನ್ನಡೆ. ಪ್ರಜಾಪ್ರಭುತ್ವ ಅನ್ನೋದಕ್ಕೆ ಮಂದಿಯ ಮುನ್ನಡೆ ಅಂದರೆ ಪ್ರಜಾಪ್ರಭುತ್ವ. ಅದನ್ನು ನಾವು ಆ ಪ್ರಜಾಪ್ರಭುತ್ವ ಮಹಿಳೆಯರಲ್ಲಿ ಹೇಗೆ ಕಾಣ್ತಾ ಇದೆ ಅನ್ನುವಂಥದ್ದನ್ನು ಗುರುತಿಸುವ ಸಲುವಾಗಿ ಮಹಿಳಾ ಮುನ್ನಡೆ ಅನ್ನುವಂಥ ಒಂದು ಸೀರೀಸ್ನ ಮಾಡಿದ್ದೀವಿ. ಕರ್ನಾಟಕದಲ್ಲಿ.
ರಾಜ್ಯಶಾಸ್ತ್ರದ ಸಹಾಯಕ ಪ್ರಾಧ್ಯಾಪಕರಾದಂತಹ ಶಿವಪ್ರಸಾದ್ ಸರ್ ಅವರು ಮಾತನಾಡಬೇಕೆಂದು ಕೇಳಿಕೊಳ್ತಾ ಇದ್ದೇನೆ.
ವಿಷಯಗಳು ಗೊತ್ತಾಗ್ತಾ ಹೋಗುತ್ತೆ. ಅದೇ ರೀತಿಯಲ್ಲಿ ಯಾವುದೋ ಒಬ್ಬ ಮನುಷ್ಯ ತಾನು ಹುಟ್ಟಿನ ಪರಿಸರದಲ್ಲಿ, ಅದು ಭೌತಿಕ ಪರಿಸರ ಮತ್ತು ಸಾಮಾಜಿಕ ಪರಿಸರ ಎರಡರಿಂದನೂ ಪ್ರಭಾವಿತವಾಗ್ತಾ ಆ ಒಂದು ಪರಿಸರದ ಜೊತೆಗೆ ಅವಿನಾಭಾವ ಸಂಬಂಧವನ್ನು ಏರ್ಪಡಿಸ್ಕೊಳ್ತಾ ಹೋಗ್ತಾನೆ. ಆ ಒಂದು ಪರಿಸರದ ಜೊತೆಗೆ ತನ್ನನ್ನೇ ತಾನು ಗುರುತಿಸ್ಕೊಳ್ತಾ ಹೋಗ್ತಾನೆ. ಸೊ ಹಾಗಾಗಿ ಆ ಪರಿಸರ ಅವನ ಮೇಲೆ ಪ್ರಭಾವವನ್ನು ಬೀರ್ತಾ ಅದು ಕೆಲವು ಸಂದರ್ಭಗಳಲ್ಲಿ ಅಕ್ಷರ ರೂಪವನ್ನು ತಾಳಿದಾಗ ಅನೇಕ ಕೃತಿಗಳು ಹೊರಗೆ ಬರ್ತವೆ. ಕೇವಲ ಪರಿಸರದ ಒಂದು ಪ್ರಭಾವ ಮಾತ್ರ ಅಲ್ಲ, ಭಾವಜೀವಿಯಾಗಿರುವಂತಹ ಮನುಷ್ಯ ಈ ತನ್ನಲ್ಲಿ ಇರುವ.
ಇಡೀ ಬಾಣಾವರ ಕಾಲೇಜಿನಲ್ಲಿ ಈ ದಿನ ನೆನಪಿಡಬೇಕಾದಂತಹ ಅತ್ಯಂತವಾದಂತಹ ಸುದಿನ. ಈ ಒಂದು ಸುದಿನಕ್ಕೆ ಕಾರಣೀಭೂತರಾದಂತಹ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರಿಗೆ ವೈಯಕ್ತಿಕವಾಗಿ ಮತ್ತು ಕಾಲೇಜಿನ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಮತ್ತೊಬ್ಬರು ನನ್ನ ಕನ್ನಡದ ಮನಸ್ಸುಗಳು ಇಲ್ಲ ಚಕೋರ ಅನ್ನುವ ಕಾರ್ಯ.
ಇಂದು ನಡೆಯಲಿರುವ ಗೋಷ್ಠಿ ಮೂರು ಭಾಗವಾಗಿರುತ್ತೆ. ಅದರಲ್ಲಿ ಮೊದಲನೇ ಗೋಷ್ಠಿಯನ್ನ Doctor Ashok H K sir ನಡೆಸ್ಕೊಡ್ತಾರೆ. ಅದಕ್ಕೆ ಪ್ರತಿಕ್ರಿಯೆ ನೀಡೋದಕ್ಕೆ ನಮ್ಮ ಪ್ರತಿ ಪ್ರಥಮ ಬಿ ಎ ವಿದ್ಯಾರ್ಥಿಗಳಾದಂತಹ ಶಂಕರ್ ಮತ್ತು ಪಲ್ಲವಿ ಕೆ ಆರ್ ಇರ್ತಾರೆ. ಅವರನ್ನ ಅಯ್ಯಂಗಾರ್ ಅವರ ಸಾಹಿತ್ಯ ನೆಲೆಗಳು ಎಂಬುದಾಗಿದೆ. ಕನ್ನಡ ಸಾಹಿತ್ಯದ ಮಹತ್ವದ ಹಾದಿಯೊಂದನ್ನು ತೆರೆದ ಮಹಾನ್ ಸಾಹಿತ್ಯಕಾರರಾದ ಗೊರೂರು ರಾಮಸ್ವಾಮಿ ಅಯ್ಯಂಗಾರರು ತಮ್ಮ
ವಯಸ್ಸಿನಲ್ಲಿಯೇ ಜೈಲು ಶಿಕ್ಷೆ ಅನುಭವಿಸಿ ನಿಮಗಿಂತ ಪುಟ್ಟ ವಯಸ್ಸಿನಲ್ಲಿ ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಕೈ ಜೋಡಿಸಿದಷ್ಟೇ ಅಲ್ಲ, ನುಡಿದಂತೆ ನಡೆದಂತಹ ಒಬ್ಬ ಮಹಾನುಭಾವ ವ್ಯಕ್ತಿತ್ವವನ್ನು ಆಯ್ಕೆ ಮಾಡಿ ಈ ಕಾರ್ಯಕ್ರಮವನ್ನು ಅತ್ಯಂತ ಸುಸಜ್ಜಿತವಾಗಿ ಸಾಕಾರಗೊಳಿಸಿದ್ದಕ್ಕೆ ನನ್ನ ಸಹೋದ್ಯೋಗಿ ಮಿತ್ರರು, ಅತ್ಯಂತ ಕ್ರಿಯಾಶೀಲರು, ಸರಳರು, ಸಜ್ಜನರು ಆದಂತಹ ಶ್ರೀಯುತ ಡಾಕ್ಟರ್ ಜಯರಾಜ್ ಸರ್ ಅವರನ್ನ ನಾನು ಕೃತಜ್ಞತೆಯನ್ನು ಸ್ಮರಿಸ್ತೇನೆ. ಅಷ್ಟೇ ಅಲ್ಲ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಶಃ ನನಗೆ ನೆನಪಿರುವ ಹಾಗೆ ಈಗಾಗಲೇ ಮುಕುಂದರಾಜ್ ಸರ್ ಹೇಳಿದ್ರು ಮತ್ತೆ ಕರಿಯಪ್ಪ ಸರ್ ಹೇಳಿದ್ರು.
ಕುವೆಂಪು ಅವರಿದ್ದಾರೆ. ಅವರೆಲ್ಲ ಬರೆದಿರ್ತಕ್ಕಂಥ ಸಾಹಿತ್ಯಕ್ಕೆ, ಆ ನಮ್ಮ ಒಂದು ಕನ್ನಡ ಭಾಷೆಗೆ ಎಷ್ಟು ಒಂದು ಗತ್ತಿದೆ ಅಂದರೆ, ಈ ದಾರಾ ಬೇಂದ್ರೆ ಅವರು ಇನ್ನು ಯಾರೋ ಒಬ್ರು ಕೇಳ್ತಾರೆ, ನೀವು ಬರ್ದಿರೋ ಪದ್ಯಗಳು ತುಂಬ ಚೆನ್ನಾಗಿದ್ದಾವೆ ಅಂತ, ಕನ್ನಡದ ಭಾಷೆಯಲ್ಲಿ ಬರ್ದಿರೋದಕ್ಕೆ ಆ ಪದ್ಯಗಳು ಚೆನ್ನಾಗಿರೋದೆ ಅಂತ ಹೇಳ್ತಾರೆ. ಅದಕ್ಕೆ ದಾರಾ ಬೇಂದ್ರೆ ಅವ್ರು ಹೇಳ್ತಾರೆ, ಪದ್ಯಗಳು ಚೆನ್ನಾಗಿಲ್ಲ, ನಮ್ಮ ಪದ್ಯಗಳನ್ನ ಬರೆಯೋದಕ್ಕೆ ಆಯ್ಕೆ ಮಾಡ್ಕೊಂಡಲ್ಲ ಭಾಷೆ, ಆ ಕನ್ನಡ ಆ ಭಾಷೆ ಚೆನ್ನಾಗಿದೆ.
ಆ ಭಾಷೆಯಿಂದ ಆ ಪದ್ಯಕ್ಕೆ ಗತ್ತು ಬಂದಿದೆ, ಆ ಪದ್ಯದಿಂದ ಆ ಭಾಷೆಗೆ ಗತ್ತು ಬಂದಿಲ್ಲ ಅಂತ ಹೇಳ್ತಾರೆ. ಅದು ಕನ್ನಡಕ್ಕಿರ್ತ ಕನ್ನಡಕ್ಕಿರ್ತಕ್ಕಂತಹ ತಾಕತ್ತು. ಆದ್ರಿಂದನೇ ಏಳು ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ನಮಗೆ ಬಂದಿರೋದು. ಎಸ್ ಎಲ್ ಭೈರಪ್ಪನವರು ಕೂಡ ತಗೊಳ್ತಿದ್ರು ಅನ್ನೋ ನನ್ನೊಂದು ಆಸೆ ಇತ್ತು. ಆದ್ರೆ ವಿಧಿವಶ.
ತಾರೆ. ಆದರೆ ಗೊರೂರವರ ಕನ್ನಡ ಸಾಹಿತ್ಯಕ್ಕೆ ಮತ್ತು ಸಮಾಜದ ಸಮಾನತೆಗೆ ಮತ್ತು ಲಿಂಗಾಧಾರಿತ ಅಸಮಾನ ಅಸಮಾನತೆಯನ್ನು ಹೋಗಲಾಡಿಸಲು ಹೋರಾಡಿದವರು. ಹರಿಜನ ಉದ್ಧಾರವನ್ನು ಮಾಡಲು.
ಇರುವಂತಹ Doctor H L Mallesh Gowda sir ಅವರನ್ನ ವೇದಿಕೆಗೆ ಆಹ್ವಾನಿಸ್ತೇವೆ.
ನಮ್ಮ ಸುಖದ ಕಲ್ಪನೆ ಒಂದೇ ಸಲ ಮಾಡ್ಬೋದಿತ್ತಲ್ಲ, ಮೊದಲೇ ಬಂದಿದ್ರೆ. ಈಗ ಬಂದ್ವಲ್ಲ ಇವು, ಹೇಳ್ಬಾರ್ದು, ಫೋನ್ ಮಾಡಬಾರ್ದ, ಬರೋದಾರು ಹೇಳ್ಬೇಕು ತಾನೆ. ನಮ್ ನೋಡಿ, ಬರೋದಾರು ಹೇಳ್ಬೇಕು ತಾನೆ. ಬರೀ ನಟನೆ ನಮ್ದು. ಕಾಫಿ ಒಳಗಡೆ ಹಾಲು ಇರಲ್ಲ, ಮುಗ್ದೋಗಿರುತ್ತೆ. ಕಾಫಿ ಕುಡಿಬೋದಿತ್ತು, ಕಾಫಿ ಕುಡಿಬೋದಿತ್ತು, ಕುಡಿಬೋದಿತ್ತು ಅಂದ್ರೆ ಏನು? ಇವನು ಬೆಳಗಿಂದ ಕುಡ್ದಿಲ್ಲ, ಮನಸ್ಸಿನಲ್ಲಿ ಕೊಟ್ಟಿದ್ರಾಗಿತ್ತು, ಕೇಳ್ತವ ಅಳದು ಕೊಟ್ರೇನಾಗಿತ್ತು, ಕೊಟ್ರೆ ಕುಡಿತಿದ್ನಲ್ಲ, ಕೊಡಂಗ್ ಕುಡಿಯಂಗಾಗಿತ್ತು ಅಂತ ಮನಸ್ಸಿನಲ್ಲಿ. ನಾನು ಅಂತಾನೆ ಜಸ್ಟ್ ಈಗ ತಾನೇ ಮುಗಿಸ್ಕೊ ಬಂದೆ. ನಾವು ಅವರಪ್ಪನ ನಾಟಕ. ಈ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಅದಕ್ಕೆ ನಾನು ಹೇಳಿದ್ದು, ಅವತ್ತಿನವರು ಎಂಥ ಘಟನೆಗಳನ್ನು, ಎಂಥ ಸನ್ನಿವೇಶವನ್ನು ಎಷ್ಟು ಆಸ್ವಾದನೀಯವಾಗಿ ತಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನೀವು ಗೊರೂರು ಸಾಹಿತ್ಯ ಓದಿ, ಈ ಹಿನ್ನೆಲೆಯಲ್ಲಿ ಬದುಕನ್ನ ಈಗೂ ಆಸ್ವಾದಿಸ್ಬೋದು, ಬದುಕನ್ನ ಹೀಗೂ ಆನಂದಿಸ್ಬೋದು ಅನ್ನೋ ಹಿನ್ನೆಲೆಯಲ್ಲಿ ನೀವು ಗೊರೂರು ಸಾಹಿತ್ಯ ಓದಿ. ಎಷ್ಟು ಅದ್ಭುತವಾದ ಲೋಕ ಅದು. ಅದಕ್ಕೆ ನಾನು ಹೇಳಿದೆ, ಬಡತನದಲ್ಲಿ ಸುಖ ಇತ್ತು, ಅವಿದ್ಯಾವಂತರಲ್ಲಿ ಒಂದು ಮೌಲ್ಯ ಇತ್ತು, ವಿವೇಕ ಇತ್ತು, ಆ ಜಾತಿಗಳ ನಡುವೆ ಒಂದು ಸಾಮರಸ್ಯ ಇತ್ತು, ಸುಖ ತುಂಬಿ ತುಳುಕ್ತಾ ಇತ್ತು. ಇವತ್ತು ಎಲ್ಲ ವ್ಯವಸ್ಥೆಗಳ ನಡುವೆ, ಎಲ್ಲ ಅರಿವಿನ ನಡುವೆ, ಅರಿವಿನ ನಡುವೆ ನಾವು ನಮ್ಮನ್ನ ಎಲ್ಲಿ ತಕೊಂಡೋಗಿ ನಿಲ್ಲಿಸ್ಕೊಂಡಿದ್ದೀವಿ ಅಂತ, ಎಲ್ಲಿ ತಕೊಂಡೋಗಿ ನಿಲ್ಲಿಸ್ಕೊಂಡಿದ್ದೀವಿ ಅಂದ್ರೆ, ಒಂದು ಸತ್ಯವನ್ನ ನೇರವಾಗಿ ಒಪ್ಕೊಳ್ಳುವಷ್ಟು ಧೈರ್ಯ ಕೂಡ ನಮಗಿರಲ್ಲ. ಅಷ್ಟರ ಮಟ್ಟಿಗೆ ನಾವು ಅಂಜುಬುರುಕರಾಗ್ಬಿಟ್ಟಿದ್ದೀವಿ. ಸತ್ಯ ಭೈರಪ್ಪನವರ ಮಾಡಬ್ಯಾಡಿ, ಭಿನ್ನ ಭೇದವ ಮಾಡಬ್ಯಾಡಿ, ಇದರುನ್ನಂತ ತನವನ್ನು ಚೆನ್ನಾಗಿ ಕೇಳಿ. ಭಿನ್ನ ಭೇದವ ಮಾಡಬ್ಯಾಡಿ.
ಮನೆ ಮಾನೆ ತಿರುಗೋದು ಬೆಕ್ಕು ಅಕ್ಕ.
ಹಾಸನ ಜಿಲ್ಲೆಯಲ್ಲಿ ಜನಿಸುತ್ತಾರೆ. ತಂದೆ ಶ್ರೀನಿವಾಸ ಅಯ್ಯಂಗಾರ್, ತಾಯಿ ಲಕ್ಷ್ಮಮ್ಮ. ತಮ್ಮ ಪ್ರಬಂಧ ಲೇಖನಗಳ ಕನ್ನಡ ಸಾಹಿತ್ಯದಲ್ಲಿ ಛಾಪು ಮೂಡಿಸಿದ್ದಾರೆ.
ಅನ್ಸಿದ್ದೇನೆಂದ್ರೆ ಉಪ್ಪಿನಕಾಯಿದೊಂದು ಕತೆ. ಎಲ್ಲರೂ ಇವಾಗ ಆಲ್ಮೋಸ್ಟ್ ಹೇಳೋದು ಅಯ್ಯಂಗಾರ್, ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅಂತೀವಿ. ಅಯ್ಯಂಗಾರ್ ಅನ್ನೋದು ಬೇಕ್ರಿನೇ ಆಗಿತ್ತು ಇವಾಗ, ಹಾಸನ್ ಅಯ್ಯಂಗಾರಿ ಬೇಕ್ರಿ ಅಂತ. ಉಪ್ಪಿನಕಾಯಿ ಕತೆ ಕೇಳಿದ ತಕ್ಷಣ ನನಗೂ ಒಂಥರ ಇಂಥದ್ದು ಒಂದು ಮನೋಭಾವ ಸ್ಥಿತಿಯಲ್ಲಿ ಇತ್ತು ಉಪ್ಪಿನಕಾಯಿ ಅನ್ನೋ ಇದಾಯಿತು. ಮತ್ತೆ ಅದೇ ರೀತಿ ಸರ್ ಹೇಳ್ತಂತ ಹಳ್ಳಿಯ ಚಿತ್ರಣಗಳು, ಹಳ್ಳಿಯ ಅವಾಗ ಅವ್ರು ಹೇಳಿರ್ತಕ್ಕಂಥ ಇದರಲ್ಲಿ ಹಳ್ಳಿಯ ಎಲ್ಲ ಮನೋಭಾವನೆಗಳು ಮತ್ತು.
ಗಾಂಧಿಯ ತತ್ವಗಳನ್ನ ಅನುಸರಿಸಿದಂತಹ ಒಬ್ಬ ಮಹಾನ್ ವ್ಯಕ್ತಿ. ಅವರಿಗೆ ಅವರ ಹತ್ರ ಗೊರೂರು ರಾಮಸ್ವಾಮಿ ಅಯ್ಯಂಗಾರರು ಸಂಸ್ಕೃತವನ್ನ ಕಲಿತಾ ಇರ್ತಾರೆ. ಈ ಶಾನುಭೋಗರಿಗೆ ಒಬ್ರು ಮಗ ಇರ್ತಾರೆ, ಶ್ರೀನಿವಾಸ ಅಯ್ಯಂಗಾರ್ ಅವರು ಅಂತ ಹೇಳಿ. ಅವರು ವೈದ್ಯರಾಗಿರ್ತಾರೆ. ಅವ್ರಿಗೆ ಒಂದು ಸರ್ಕಾರದಿಂದ ಒಂದು ಜವಾಬ್ದಾರಿ ಬರುತ್ತೆ. ಅವರು ಅಲೋಪತಿ ವೈದ್ಯರಾಗಿರೋದ್ರಿಂದ ದೇಶದಾದ್ಯಂತ ಸಂಚಾರ ಮಾಡಿ ಆ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಮಾಹಿತಿಗಳನ್ನ ಕಲೆ ಹಾಕಬೇಕು ಅಂತ ಹೇಳಿ ಆ ನಿಟ್ಟಿನಲ್ಲಿ ಅವರು ಪುಣೆಗೆ ಹೋಗ್ಬೇಕಾಗುತ್ತೆ, ಮತ್ತೆ ದೇಶದ ಇತರ ಭಾಗಗಳಿಗೆ ಭೇಟಿ ಕೊಡಬೇಕಾಗುತ್ತೆ. ಈ ಸಂದರ್ಭವನ್ನ ಶಾನುಭೋಗ್ ಅವರು ಕೂಡ ಬಳಸ್ಕೋತಾರೆ. ತಮ್ಮ ಮಗನಾದ ಶ್ರೀನಿವಾಸ ಮೂರ್ತಿಗಳ ಜೊತೆಗೆ ತಾವು ಕೂಡ ಹೊರಡ್ತಾರೆ.
ಹೇಳಿದ್ದಾರೆ. ಮತ್ತೆ ಅವ್ರ ಬಾಲ್ಯದಲ್ಲಿ ಅವ್ರು ಹೇಗಿದ್ರು, ಅವ್ರು ಯಾವ ಥರ ನಡ್ಕೋತಿದ್ರು ಅದನ್ನೆಲ್ಲ ಹೇಳಿದ್ದಾರೆ. ಮತ್ತೆ ಗೊರೂರಿನಲ್ಲಿ ಯಾವ್ಯಾವ ಥರ ಇದೆ, ಮತ್ತೆ ಹೇಮಾವತಿ ಕಾದಂಬರಿ ಆಗಲಿ, ಜಾತೀಯತ ಆಗಲಿ, ಅವರು ಜಾತಿ ಬಗ್ಗೆ ಹೇಳ್ತಿರೋದು ತುಂಬ ಹೇಳಿದ್ದಾರೆ. ಮತ್ತೆ ಬಾಲಗಂಗಾಧರ್ ತಿಲಕ್ ಅವರು ಮಾಡಿದಂತಹ ಅವ್ರ ಬಗ್ಗೆನೂ ತುಂಬ ಮಾತಾಡಿದ್ದಾರೆ ಮ್ಯಾಮು. ಹಂಗಾಗಿ ಗಾಂಧೀಜಿ ಅವರು ಮತ್ತೆ ಗೊರೂರು.
ಅಯ್ಯಂಗಾರ್ ಕನ್ನಡದ ಖ್ಯಾತ ಲೇಖಕರು. ಹಾಸನದ ಸರ್ಕಾರ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾಗ ಗಾಂಧೀಜಿಯವರ ಅಸಹಕಾರ ಚಳುಕ ಚಳುವಳಿಯಿಂದ ಆಕರ್ಷಿತರಾಗಿ ಶಿಕ್ಷಣಕ್ಕೆ ವಿದಾಯ ಹೇಳಿದರು. ನಂತರ ಅವರು ಗಾಂಧೀಜಿ ಆಶ್ರಮವನ್ನು ಸೇರಿ ಗುಜರಾತಿನ ವಿದ್ಯಾಪೀಠ ವಿದ್ಯಾ ವಿದ್ಯಾರಾದರು.
ಏನ್ ಗೊತ್ತಾ, ನೀವು ಸುಮಾರು ಜನ ಇಲ್ಲಿ ಹಳ್ಳಿಯಿಂದ ಬಂದಿರೋರು ಇದ್ದೀರಿ ಅಂತ ಅನ್ಕೊಂತೀನಿ ಅಲ್ವಾ? ನಾವು ಹಳ್ಳಿಯವರು ಆಯ್ತಾ. ನಾವು ನಮ್ಮೂರಿನಲ್ಲಿ ಒಂದು ಆ, ದ್ಯಾಮವ್ವ ಅಂತ ಒಂದು ಕ್ಯಾರೆಕ್ಟರ್ ಇತ್ತು.
ಐದು ನಿಮಿಷ ನೀವು ನನಗೆ ಟೈಮ್ ಕೊಟ್ರೆ ನಾಳೆ ಆರು ಗಂಟೆವರೆಗೂ ನಾನು ಟೈಮ್ ಕೊಡ್ತೀನಿ. ಇರ್ಲಿ, ಬಹಳ ಸಂತೋಷ ನನಗೆ ಎರಡು ಕಾರಣಕ್ಕಾಗಿ. ಒಂದು, ನನ್ನ ಮಕ್ಕಳಿಗೆ, ನನ್ನ ವಿದ್ಯಾರ್ಥಿಗಳಿಗೆ, ನನ್ನ ಮಕ್ಕಳಿಗೆ ಹೇಳಬಹುದಾದಷ್ಟನ್ನೇ ಬುದ್ಧಿ ಮಾತನ್ನ, ಸಾಹಿತ್ಯದ ರುಚಿಯನ್ನ ಹತ್ತಿಸ್ಬೇಕನ್ನುವಂತಹ ಕಾರಣಕ್ಕಾಗಿ ನನ್ನ.